ಗುಬ್ಬಿಯ ಶ್ರೀ ಆಲದಗೊಂಬೆ ಅಮ್ಮನ ವೈಭವದ ಜಾತ್ರಾ ಮಹೋತ್ಸವ ಹೊಸಹಳ್ಳಿ ಸಂಸ್ಥಾನದ ಮೂವತ್ಮೂರು ಹಳ್ಳಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಜರುಗಿದ ಜಾತ್ರೆ. ಗುಬ್ಬಿ ತಾಲೂಕಿನ ಇತಿಹಾಸ ಪ್ರಸಿದ್ಧ ಶ್ರೀ ಆಲದಗೊಂಬೆ ಅಮ್ಮನವರ ಜಾತ್ರಾ ಮಹೋತ್ಸವವು ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ಜೂನ್ ಹದಿನೇಳರಿಂದ ಜಾತ್ರಾ ಮಹೋತ್ಸವವು ಆರಂಭಗೊಂಡಿದ್ದು, ಇಂದು ರಥೋತ್ಸವ ಹಾಗೂ ಹಗಲು ಜಾತ್ರೆಯು ಗುಬ್ಬಿ ಹೊಸಹಳ್ಳಿ ಸಂಸ್ಥಾನದ ಮೂವತ್ಮೂರು ಹಳ್ಳಿಗಳ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನಡೆಯಿತು. ತಾಲೂಕಿನ ಜಿ ಹೊಸಹಳ್ಳಿ ಕ್ರಾಸ್ನಲ್ಲಿ ನೆಲೆ ನಿಂತು ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸುತ್ತಿರುವ ಜಗನ್ಮಾತೆ ಶ್ರೀ ಆಲದಗೊಂಬೆ ಅಮ್ಮನ ದೇವಾಲಯವು ಮುತ್ತಿನ ಮುಮ್ಮಡಿ ಏಳುನಾಡು ಪ್ರಭುಗಳಾದ ಹುಚ್ಚಿರಪ್ಪಾಜಿ ಅರಸರವರ ನೇತೃತ್ವದಲ್ಲಿ ಮೂವತ್ಮೂರು ಹಳ್ಳಿಗಳ ಭಕ್ತರ ಸಹಕಾರದಿಂದ ನಿರ್ಮಾಣಗೊಂಡಿದೆ. ಅರಣ್ಯ ಭಾಗದಲ್ಲಿ ನೆಲೆ ನಿಂತು ಇಲ್ಲಿಗೆ ಬರುವ ಭಕ್ತರ ಕೋರಿಕೆ ಹರಕೆಗಳನ್ನ ನೆರವೇರಿಸುತ್ತಿರುವ ತಾಯಿಗೆ ಭಕ್ತರು ತಮ್ಮ ಸೇವೆ ಹಾಗೂ ಹರಕೆಯನ್ನ ಈಡೇರಿಸಿ ಅಮ್ಮನ ಕೃಪೆಗೆ ಪಾತ್ರರಾಗಿ ಸುಂದರ ವಾತಾವರಣದಲ್ಲಿ ಜಗನ್ಮಾತೆಯನ್ನ ಪೂಜಿಸಿ ಸಂತೃಪ್ತರಾಗ್ತಾರೆ. ಸುಮಾರು ಹನ್ನೆರಡನೇ ಶತಮಾನದಿಂದ ಗುಬ್ಬಿ ಹೊಸಹಳ್ಳಿ ಗ್ರಾಮದಲ್ಲಿ ರಾಜಮನೆತನದ ಆಳ್ವಿಕೆ ಇದ್ದು, ಅವರ ವಂಶಸ್ಥರಾದ ಹುಚ್ಚಿರಪ್ಪಾಜಿ ಅರಸರವರು ಪಟ್ಟಾಧಿಕಾರಿ ಪಡೆದು ಗುಬ್ಬಿ ಹೊಸಹಳ್ಳಿ ಸಂಸ್ಥಾನದ ಮಹಾನಾಡು ಮುತ್ತಿನ ಮುಮ್ಮಡಿ ಏಳುನಾಡು ಪ್ರಭುಗಳಾಗಿದ್ದು ರಾಜ ಮನೆತನದ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಇವರನ್ನ ಗ್ರಾಮಸ್ಥರ ಸಮ್ಮುಖದಲ್ಲಿ ಕುದುರೆ ಸವಾರಿಯ ಮೂಲಕ ಬಾರಿ ಮೆಲ್ಲಕ್ಕೆ ಕರೆತರುವ ವಾಡಿಕೆ ಹಿಂದಿನಿಂದಲೂ ಜಾತ್ರೆಯ ಸಮಯದಲ್ಲಿ ನಡೆದು ಬಂದಿರುವುದು ವಿಶೇಷವಾಗಿದೆ. ಇನ್ನು ಜಾತ್ರೆಯ ಅಂಗವಾಗಿ ಸಂಸ್ಥಾನಕ್ಕೆ ಸೇರಿದ ಗ್ರಾಮದ ಮಹಿಳೆಯರು ಆರತಿಯನ್ನ ಮಾಡಿಕೊಂಡು ವಾದ್ಯ ಮೇಳಗಳೊಂದಿಗೆ ಆಗಮಿಸಿ ಅಮ್ಮನವರಿಗೆ ಪೂಜೆ ಅರ್ಪಿಸಿ ತಮ್ಮ ಭಕ್ತಿಯನ್ನ ಸಮರ್ಪಿಸುತ್ತಾರೆ. ಪೊಲೀಸರ ರಕ್ಷಣೆಯೊಂದಿಗೆ ಭಕ್ತಾದಿಗಳು ಅಗ್ನಿಕುಂಡದಲ್ಲಿ ಭಾಗವಹಿಸಿಕೊಂಡು ಹಾಯುವ ಮೂಲಕ ತಮ್ಮ ಹರಕೆ ಭಕ್ತಿಯನ್ನ ಸಮರ್ಪಿಸುತ್ತಾರೆ. ಸುತ್ತಲ ಗ್ರಾಮಗಳಿಂದ ಚಿಕ್ಕ ಚಿಕ್ಕ ಕುರ್ಜುಗಳನ್ನ ಎತ್ತಿನ ಗಾಡಿ, ಟ್ರ್ಯಾಕ್ಟರ್ಗಳ ಮೇಲೆ ವಿವಿಧ ಬಣ್ಣದ ಬಟ್ಟೆ, ಹೂಗಳಿಂದ ಅಲಂಕರಿಸಿದ ಮೆರವಣಿಗೆ ಮಾಡಿಕೊಂಡು ಅಮ್ಮನವರ ದೇವಸ್ಥಾನದ ಸುತ್ತಲೂ ಪ್ರದಕ್ಷಿಣೆ ಹಾಕಲಾಗುತ್ತೆ. ಈ ಕುರ್ಜಗಳ ದೃಶ್ಯವಂತೂ ಭಕ್ತರ ಮನಸ್ಸಿಗೆ ಆನಂದವನ್ನುಂಟು ಮಾಡುತ್ತೆ. ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುವ ಭಕ್ತರಿಗೆ ಬೆಳಗ್ಗೆಯಿಂದ ಸಂಜೆಯವರೆಗೆ ದಾಸೋಹ ವ್ಯವಸ್ಥೆಯನ್ನ ಸಹ ಮಾಡಲಾಗಿತ್ತು.